ಸರ್ ನಮಸ್ತೆ ಸರ್.
ಏನ್ರಿ
ಸರ್ ಜಾಯ್ನಿಂಗ್
ಏನು ಜಾಯಿನ್ ಆಗೋದು?
ಸ್ಕೂಲ್ಗೆ
ರಿಲೀವ್ ಆಗಿರೋದು ಇವತ್ತು.
ಜನವರಿ 18, ಜನವರಿ 18, 30
ಹಾಂ, ಇವತ್ತೆಷ್ಟು ತಾರೀಕು? ನೀನು ಅಲ್ಲಿ ರಿಲೀವ್ ಆಗಿದೆ ಯಾವತ್ತು ಕೊತ್ತಮಂಗಲದಲ್ಲಿ?
ಇವತ್ತು.
ಏಪ್ರಿಲ್ 10ನೇ ತಾರೀಕು, ಮಾರ್ಚ್ 31 ರಿಲೀವ್ ಆಗಬೇಕು ಅಂತ ಕಮಿಷನ್ ಹೇಳಿರ್ತಕ್ಕಂಥದ್ದು. ಲೌಡಿಕೆ ಬಾಲಾಗನ್ಗೆ ಇವತ್ತು ಬಂದರೆ ನಾನು ಅದೇನೇ ಕೆಲಸ ಅನ್ನೋದಲ್ಲಿ ಅದೇ ಆಚೆ
ಸರ್
ಏನಿದೆ ನಿಮ್ಮ ಅಪ್ಪನ ಮನೆ ಅನ್ಕೊಂಡ್ಬಿಟ್ಟಿದ್ಯಾ ಇದು?
BO ಅವ್ರು ಫೋನ್ ಮಾಡಿ
ಏಯ್ ಮಾತಾಡಿದ್ರೆ ಒದ್ದು ಬಿಡ್ತೀನಿ ಬೋಳಿ ಮಗನೇ.
ಸರ್.
ನೀ ಏ ಕೇಳಲ್ಲ ಬೋಳಿ ಮಗನೇ, ಕೇಳಲ್ಲ. ಹೆಡ್ ಮಾಸ್ಟರ್ ಅಂದ್ರೆ ನಿನ್ನ ಮನೆ ಹಾಳಂದ್ಕೊಂಡಿದ್ದೀನಿ ಲೌಡಿಕೆ ಬಾ. ಏನಂದ್ಕೊಂಡಿದ್ದೀನಿ ನೀನು?
BO phone ಮಾಡಿ
ಏಯ್ ಒದ್ದು ಬಿಡ್ತೀನಿ.
ಸರ್. ಈಗ ನೀವು ಜಾಯಿನ್ ಮಾಡ್ಕೊಳಲ್ವ ಸರ್?
ಎಲ್ಲರ ಥರ ಮಾತಾಡ, ನನ್ನ ಹತ್ರ ಮಾತಾಡಕ್ ಬಂದ್ರೆ ಏಯ್ ನಿಮ್ಮ ಅಪ್ಪನ ಮನೆಯಲ್ಲ ಲೌಡಿಕೆ ಬಾಲ್ ಇದು, ಶಾಲೆ ಇದು.
ನಾನು ಈಗೇನು ಮಾತಾಡಿದೆ ಸರ್?
ಸರ್ಕಾರ ಏನು ಆದೇಶ ಮಾಡುತ್ತೋ ಅದರಂತೆ ತಿಕ್ಕ ಮುಚ್ಕೊಂಡು ಬರ್ಬೇಕಿಲ್ಲ ಬೋಳಿ ಮಗನೇ ನೀನು. ನಿಮ್ಮ ಅಪ್ಪನ ಮನೆ ಅಲ್ಲ ಇದು,
ಈಗ BO ಅವ್ರು ಫೋನ್ ಮಾಡಿದ್ದಾರೆ ಹೇಳಿದ್ದು
ಅಲ್ವೋ? ನಿಮ್ಮ ಅಪ್ಪನ ಮನೆನದು. ಸರ್ಕಾರ ಆದೇಶ ಮಾಡ್ತು ಮಾರ್ಚ್ 31ನೇ ತಾರೀಕು ಎಲ್ಲರೂ ಲೀವ್ ಆಗಿ ಅಂತ. ನಿಮ್ಮ CRP ನಿಮಗೂ ಎಲ್ಲರಿಗೂ ಆದೇಶ ಕೊಟ್ಟರು. ಇವತ್ತು ಬರಲಿಲ್ಲ ಅಂದ್ರೆ ನಿನ್ನ ದೃಷ್ಟಿ ನಾನು ಏನು ಅಂದ್ಕೊಂಡಿದ್ದೆ ಬೋಳಿ ನನ್ನ ಮಗನೇ? ಏನು ಅಂದ್ಕೊಂಡಿದ್ದೀನಿ ನನ್ನ?
ಸರ್. ಈಗ BO sir phone ಮಾಡಿ ಹೇಳಿದ್ದಾರೆ, ಬಂದಿದ್ದೀನಿ.
ಅಲ್ಲ, ಏನು ಅಂದ್ಕೊಂಡಿದ್ದೀನಿ ಬೋಳಿ ನನ್ನ ಮಗನೇ ಅಂತ?
ಯಾಕೆ ಸರ್ ಆ ವರ್ಡ್ಸೆಲ್ಲ ಯಾಕೆ ಸರ್ ಬಳಸ್ಬೇಕು?
ಏ ಆ ಗಾಂಜಾಲಿ ಮಾತ್ರ ಮಾತಾಡ್ಬೇಡ.
ನಾನೇನು ಸರ್ ಗಂಚಲ್ಲಿ ಮಾತಾಡ್ತಿದ್ದೀನಿ ಈಗ?
ನಿನ್ನ ರಘುಪತಿ ನನ್ನ ಶಾಟ ಈಕ್ವಲ್ ಇವಾಗ ಹೇಳ್ತಾ ಇದ್ದೀನಿ. ದಮ್ಮಿದ್ರೆ ತಾಕತ್ತಿದ್ರೆ ನನ್ನ ಮಗನ ಕರಿ.
ಏನು ಸರ್ ಅದೆಲ್ಲ ವರ್ಡ್ಸೆಲ್ಲ ಯಾಕೆ ಸರ್
ನಿನ್ಗೆ ಅಡ್ಮಂಡ್ರಲ್ಲಿ ಬಂದಿದ್ದಲ್ಲ ಬೋಳಿ ನನ್ನ ಮಗನೇ, ಅವನ ಯಾವನು ಇದಾರಲ್ಲ ನೀನು ಕಿತ್ತೋದ ನನ್ನ ಮಕ್ಕಳು.
ಆ ಥರ ವರ್ಡ್ಸೆಲ್ಲ ಯಾಕೆ ಸರ್ ಮಾತಾಡಬೇಕು? ಈಗ ಬಂದಿದ್ದೀನಿ
ಜಾತಿವಾದಿ ನನ್ನ ಮಗ ನೀನು, ಕುಲಗೆಟ್ಟ ನನ್ನ ಮಗ ನೀನು.
ಸರ್. ಆ ಥರ ಅನ್ಕಾನ್ಸ್ಟಿಟ್ಯೂಷನಲ್ ವರ್ಡ್ಸ್ ಮಾತಾಡಬೇಡಿ ಸರಿ ಬಿಡಿ.
ನೀನು ಜಾತಿವಾದಿ ನನ್ನ ಮಗ ಅಂತ ಬೋಳಿ ನನ್ನ ಮಗ ನಿಶಾಲೆಗೆ ಯಾಕೋ ಬಂದೆ ನೀನು?
ನಾನು BO sir ಹತ್ರಕ್ಕೆ ಹೋಗ್ತೀನಿ ಬಿಡಿ ಸರ್.
ಅಲ್ಲ, ಯಾಕೋ ಬಂದೆ ನೀನು ಬೋಳಿ ಮಗನೇ?
ನೀವು ಜಾಯಿನ್ ಮಾಡ್ಕೊಳ್ಳಲ್ಲ ಅಂದರೆ ನಾನು BO ಹತ್ರ ಹೋಗ್ತೀನಿ ಬಿಡಿ.
ಹಾ, ನೀನು ಎಲ್ಲಿಗಾದ್ರೂ ಹೋಗು.
ಯಾಕೆ ಆ ಥರ ಅನ್ಕಾನ್ಸ್ಟಿಟ್ಯೂಷನಲ್ ಮಾತಾಡ್ತೀರಿ ಬಿಡಿ ಸರ್. ಆಯ್ತು ಬಿಡಿ, ಆಯ್ತು ಬಿಡಿ, ಆಯ್ತು ಬಿಡಿ, ಆಯ್ತು ಬಿಡಿ.
ಮಾರ್ಚ್ 31ನೇ ತಾರೀಕು. ಬರೋದು ಇಷ್ಟಾದ್ರೂ ಹೋಗು.
ಅನ್ಕಾನ್ಸ್ಟಿಟ್ಯೂಷನಲ್ ವರ್ಡ್ಸ್ ಯಾಕೆ ಮಾತಾಡಬೇಕು?